ಇಲ್ಲೇ ಅದಾರ ಆಟೋ ಸ್ಟ್ಯಾಂಡ್ ಹೊರಗೆ. ಅಲ್ಲಿ ಕೂತಾರ ನೋಡಿ ಒಳಗೆ, ಅಲ್ಲಿ ಹೆಂಗ ಅವ್ರು ಹೋತಾನ, ಜಲ್ದಿ ಹೋತಾನವ.
ಸೊ ನೋಡ್ರಿ ಗಾಯ್ಸ್, ನಂದು ವಾಚ್ ಬಂದದ. ನೀ ನಿಮ್ದು ಮದುವೆ ಆಗಿತ್ತು ನೀವು.
ಸುಕ್ಕೊಳ್ಬಲ್ಲ. ಇವ್ರು ನೋಡ್ರಿ ಹೆಂಗೆ ಹೋಲಕತ್ತಾರ. ಬರ್ರಿ ನಾಷ್ಟ ಮಾಡಮ್ಮಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ನೋಡಮ್ಮ. ಈಗ ಮಸ್ತ್ ಆಯ್ತು ನೋಡಿ, ಇಲ್ಲಿ ಚಾ ಹೆಂಗೆ ಕುದಿಲಿಕತ್ತ ನೋಡ್ರಿ ಫ್ರೆಂಡ್ಸ್. ಎಕ್ದಮ್ ಗರಂ ಗರಂ ಇಲ್ಲಿ ಚಾ ರೆಡಿ ಆಗ್ಲತ್ತದ. ಈಗ ಚಿಕ್ಕಣ್ಣ ರೆಡಿ ಆಗ್ಲಕತ್ತಾನ. ಮತ್ತಂದ್ರೆ ನಾನು ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಶೇಂಗಾ ಫ್ರೈ ಮಾಡ್ಕೊಳತ್ತೀನಿ. ಚಟ್ನಿ ಮಾಡ್ಕೊ ಸಲುವಾಗ ಪುಟಾಣಿ ಮತ್ತಂದ್ರೆ ಶೇಂಗಾ ಹಾಕಿ ಸೇಮ್ ಮಸ್ತ್ ಇರ್ತೈತಿ, ಒಂದು ಜಬರ್ದಸ್ತ್ ಟೇಸ್ಟಿ ಚಟ್ನಿ ಮಾಡ್ಕೊತೀನಿ. ಮತ್ತಂದ್ರೆ ಬೋಂಡಾ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಲ್ರಿ ಫ್ರೆಂಡ್ಸ್, ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಈಗ ನಾನು ಏನು ಮಾಡ್ತೀನಿ, ಬಡ ಬಡ ಒಂದ್ ಕಡೆ ಬೋಂಡಾ ಮಾಡ್ಕೊತೀನಿ, ಒಂದ್ ಕಡೆ ಚಟ್ನಿ ಮಾಡ್ತೀನಿ. ಚಿಕ್ಕಣಿಗೆ ರೆಡಿ ಆತನ ತೊಬ್ಬಾರಿ ಬ್ಲಾಗ್ ಕಂಟಿನ್ಯೂ ಮಾಡ. ಓ ಬೆಳಗ್ಗೆ ಬೆಳಗ್ಗೆ ಏನು ಹ್ಯಾಕ್ಟಿಕ್ ರೀ ನಾವ್ನ. ಇವ್ರ ಮೂರು ಮೂರು ಮಂದಿ ಇವ್ರ ಇಬ್ರು ಮನ್ಕೊಂಡಾರ, ಇನ್ನ ಸಾಬರು. ಈಗ ನಾನು ಏನು ಮಾಡ್ತೀನಿ, ಬಡ ಬಡ ಸಣ್ಣ ಒಂದು ಸಲುವಾಗಿ ಹಾಯ್ಕೊಂಡು ಬಿಡ್ತೀನಿ ರೀ ಬೋಂಡ. ಹೌದಿಲ್ಲ, ಹಾಯ್ಕೋ ಕೈ ನಿಂತ ಇಷ್ಟು ಫಾಸ್ಟ್ ಮಾಡೀನಿ. ವ್ಯಾನ್ನಾಗ ಹೋದೆ ನೋಡ್ರಿ, ಅಲ್ಲಿ ಹೋದೆ ನೋಡ್ರಿ ವ್ಯಾನ್ನಾಗ. ಮಾಡೋದೇ ಮಾಡೋದು ಏಕ್ದಮ್ ಫಾಸ್ಟ್ ಫಾಸ್ಟ್. ಮಿಕ್ಕಣ್ಣ ಸಲುವಾಗೂ ಮಾಡೇ ಬಿಡ್ತಿ. ಹೆಚ್ಚಿಗೆ ಬಿಕ್ ಹೊಂಟತ್ ನೋಡ್ರಿ ಯಾಕೋ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಬೋಂಡ ರೆಡಿ ಆಗ್ಲಕತ್ತ ನೋಡ್ರಿ. ಮತ್ತಂದ್ರೆ ಇಲ್ಲಿ ಶೇಂಗಾ ಮತ್ತು ಪುಟಾಣಿ ಚಟ್ನಿ ಮಾಡಿ ನೋಡ್ರಿ, ಎಕ್ದಮ್ ಟೇಸ್ಟಿ ಆದಂಥದ್ದು.
ಎಲ್ಲರಿಗೂ good morning.
Good morning.
Good morning, good morning. ಬರ್ರಿ ಚಾ ಕುಡಿಯಮಿ.
ಕುಡೀರಿ ಕುಡೀರಿ.
ನಮ್ಮ ಸಾಬರ್ ಎಲ್ಲಿಗೋ ಹೋಲಕತ್ತಾರ್ರಿ ಫ್ರೆಂಡ್ಸ್,
ಹ್ಮ್.
ಇಪ್ಪತ್ತು ತಾರೀಕಿಗೆ ಆಯ್ತು.
ನಮಗೆ ಬಿಟ್ಟು ಹೋಲತ್ತಾರ್ರಿ. ಬೇರೆ ಕಡೆಗೆ ಏನೇನೋ ನಡ್ಸ್ಯಾರ್ರಿ ಅವರು, ತೋಕಡ್ ಹೋತಾರಂತ್ರಿ ನಮ್ಮ ಮೂರು ಮಂದಿಗೆ ಬಿಟ್ಟು. ಹೋಗಲ್ಲಾಕ್ ಬಿಡ್ರಿ, ನಮ್ಗೇನಾದ್ರ ತಿಂಗಳ ತಿಂಗಳ ರೊಕ್ಕ ಕಳಿಸಿದ್ರೆ ಸಾಕ್ರಿ. ಯಾಕಾಡ್ ಯಾಕೆ ಹೊರಗಲ್ಲಕ್ಕೆ, ಯಾರು ಕೂಡ ಯಾಕೆ ಹೋಗಲ್ಲ.
ಹ್ಮ್. ಈ
ಹಿಂಗೆ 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 ಕುತಿ ಹಿಂಗೆ ಕೊಯ್ದು ಬಿಡ್ತೀನಿ ರೀ ಫ್ರೆಂಡ್ಸ್, ಹೆಂಗೆ ಏನಾರ ಮಾಡಿದ್ರೆ. ಬರ್ರಿ ಚಾ ಕುಡಿಯಮ್, ಚಾ ಕುಡಿ ಚಾ ಕುಡಿ.
ಹ್ಮ್.
ನಮ್ಮ ಇಕ್ಕೂರು ನೋಡ್ರಿ ಹೆಂಗೆ ನೋಡ್ತಾನೆ ರೀ ನನಗೆ.
ನೋಡ್ರಿ, ಬಟ್ಟೆ ಒಗಿಲತ್ತ ಮುಂಜಾನೆದ್ದು.
ಹ್ಞೂ ನಿನ್ನೆನೆ ಹಾಕಿದ್ರಿ ಮಷಿನ್ಯಾಗ, ಬಟ್ ಹಿಂಡದದು ಆಗಿದ್ರೆ, ಯಾಕಂದ್ರೆ ನೀನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಿದ್ವಲ್ರಿ ಹಂಗಂತ ಕೆಸಿನ. ಈಗೆಲ್ಲ ಕಿತ್ತ ಫಸ್ಟ್ ಈಗ ನಾ ಬಟ್ಟೆ ಹಿಂಡತ್ತೀನಿ. ಏನು ಕೆಲಸ ಮಾಡಿ ಬಡ ಬಡ ಹಾಸಿಗೆದು ಮಾಡ್ಸೀನಿ. ಹಾಂ,
ಹ್ಮ್.
ಭಾಳ ಕೆಲಸ ಹೊರಗಿತ್ತು.
ನಾನು ನೋಡ್ರಿ ಈಗ ಒಂದು ಸ್ವಲ್ಪ ಅನ್ನಕ್ಕೂ ಇಟ್ಬಿಟ್ಟಿನಿ. ಸಂತೋಷ ಅಲ್ಲತನ ಬೋಂಡ ಆದ್ರೆ ಒಂದು ನಾಲ್ಕೈದು ತಿತ್ತಿ ನೋಡು, ಅದ್ರಕ್ಕಿಂತ ಹೆಚ್ಚು ಉಣಲ್ಲ ಅಂತಂದ್ರೆ ಮತ್ತೆ ರೈಸ್ ಬೇಕಂತಂದ್ರೆ ಅದಕ್ಕೆ ವಾಪಸ್ ಈಗ ರೈಸ್ ಇಟ್ಟಿನ್ರಿ. ಮತ್ತು ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಕಡ್ಲಿ ಅವಲ್ರಿ ಇವ್ರಿ, ಕಡ್ಲಿ ನೆನೆ ಇಡ್ಲಕತ್ತೀನಿ ನೋಡ್ರಿ. ನಾಳೆಗೆ ಮಾಡೋ ಸಲ ಈಗ ನೆನೆ ಇಟ್ಟಲ್ರಿ ಬರಬರ ಆಗ್ಬಿಡ್ತದ. ಈಗ ಅದು ರೈಸ್ ಅಲ್ರಿ, ಆಮ್ಯಾಗ ನಾ ಬೋಂಡ ಮಾಡ್ತೀನಿ. ಚಟ್ನಿ ಹ್ಯಾಂಗನ ಮಾಡಿ ಇಟ್ಬಿಟ್ಟಿನಿ ಹೋದಿರಿ. ಸೊ ಈ ಕಡೆ ಎಲ್ಲ ಸಾಮಾನೆಲ್ಲ ಇಟ್ ಇಟ್ಬಿಟ್ಟಿವಿ ನೋಡ್ರಿ. ಈ ಕಡೆ ಎಲ್ಲ ಪ್ಯಾಕ್ ಮಾಡಿ ಮಾಡಿ ಇಡ್ಲಿ ಇಟ್ಟಿವಿ. ಈ ಕಡೆ ಒಂದು ದಿವಸ ಇವಾಗ ಬಟ್ಟಿ ಇಲ್ಲಿ ಇಡ್ಲಕತ್ತಿ ನೋಡ್ರಿ. ಮತ್ತೆ ಇನ್ನೊಂದು ಟ್ರಿಪ್ ಒಣಗ್ಲಕತ್ತದ್ರಿ, ಅದು ಇಷ್ಟು ಒಣಗ್ಲಿ ಇನ್ನೊಂದು ಟ್ರಿಪ್. ಕಸ ಪಿಸ ಎಲ್ಲ ಗುಡ್ಸ್ಕೊಂಡು ಮಾಡ್ಕೊಂಡು ಮನಿ ಎಲ್ಲ ಚಂದ ನೀಟ್ ಮಾಡ್ಕೊಂಡ್ಬಿಟ್ರಿ ನೋಡ್ರಿ. ಸಂತೋಷ ಹೋಗ್ಯಾನ ಇಸ್ತ್ರಿಗೆ ಬಟ್ಟಿ ಕೊಟ್ಟಿರಿ ತೊಗೊಂಡ್ ಬರ್ಲಕ್ಕ. ಎಲ್ಲರೂ ಕೇಳಕತ್ತಿದ್ರಿ ಪ್ಯಾಕಿಂಗ್ ಯಾಕೆ ಮಾಡಕತ್ತೀರಿ, ಏನು ಏನು ಸುದ್ದಿ ಏನದ ಅಂತ ಕೇಸಿನ್ರ. ಸೊ ನಾವು ನೋಡ್ರಿ ಫ್ರೆಂಡ್ಸ್ ಕರ್ನಾಟಕ ಶಿಫ್ಟ್ ಆಗ್ಲಕತ್ತೀವಿ ರೀ ಫ್ರೆಂಡ್ಸ್. ಸೊ ಎಲ್ಲಿ ಶಿಫ್ಟ್ ಆಗ್ಲಕತ್ತೀವಿ ಏನು ಏನು ಸುದ್ದಿ ಅಂತ ಕೇಸಿನ್ರ ಅದು ನಾನು ನಿಮ್ಗೆ ಆಮೇಲೆ ಹೇಳ್ತೇನೆ. ಹಾಂ, ಬಟ್ ನಾವು ಕರ್ನಾಟಕ ಶಿಫ್ಟ್ ಆಗ್ಲಕತ್ತೀವಿ ರೀ. ಸಂತೋಷ್ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಟ್ಟಾರಿ. ಒಂದು ತಾರೀಕು ನಿಂತ ಅವ್ರು ಜಾಯ್ನಿಂಗ್ ಅದ ರೀ ಫ್ರೆಂಡ್ಸ್. ಸೊ ಹಂಗಂತ ಕೇಸಿನ್ರ ಈಗ ಸಂತೋಷ್ ಅವರು ಹೋಗ್ಬೇಕಂತಲ್ಲತ್ತಾರಿ. ಯಾವಾಗ ಹೋಗ್ತಾರೆ ಏನು ಏನು ಸುದ್ದಿ ಅಂತ ಕೇಸಿನ ಅದು ಭೀ ನಾನು ನಿಮಗೆ ಹೇಳ್ತೀನಂತ. ಬಟ್ ಈಗ ಫಿಲಾಲ್ ಅಂತೂ ಇಲ್ಲ, ಪ್ಯಾಕಿಂಗೇ ನಡ್ದ ನೋಡ್ರಿ. ನಾ ಯಾವಾಗ ಹೋಗ್ತೀನಿ ಅಂದ್ರೆ ನೋಡ್ರಿ ಈಗ ಚಿಕ್ಕ ಪೇಪರ್ ಅದ ರೀ ಮಾರ್ಚ್ನಾಗ, ನಾವು ಏಪ್ರಿಲ್ ಫಸ್ಟ್ ವೀಕ್ನಾಗ ನಾವು ಭೀ ಹೋಗ್ಬಿಡ್ತೀವಿ ರೀ. ಸೊ ಹಿಂಗೆಲ್ಲ ಪ್ರೊಸೀಜರ್ ಅದ ನೋಡ್ರಿ. ಅದಕ್ಕೆ ಆಲ್ಮೋಸ್ಟ್ ಈಗ ಸಂತೋಷ್ ತೊಗೊಂಡು ಹೋಗ್ತೀನಂತಲ್ಲ ತನ್ನ ಬಟ್ಟಿ ಬಟ್ಟ ಏನೇನು ಆಗ್ತದೋ ಏನೋ ಏನೋ ಗೊತ್ತಿಲ್ಲ. ಇಲ್ಲಾಂದ್ರೆ ಇದು ಮಾಡಿಬಿಡ್ತೀವಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಯಾರು ತಾರ್ ಕಟ್ಟಾರೋ ನಮಗೂ ಗೊತ್ತಿಲ್ಲ ರೀ. ಹೊಸದಾಗಿ ಯಾರೋ ತಾರ್ ಕಟ್ಟಾರ ಇಲ್ಲಿ ಹಾಕ್ಬಿಟ್ಟು ನೋಡ್ರಿ, ಖಾಲಿ ಇದೆ ಅಂತ ಕೇಸ. ಯಾಕಂದ್ರೆ ಗಾಳಿ ಭಾಳ ಬೀಸ್ಲಕತ್ತದ್ರಿ ಫ್ರೆಂಡ್ಸ್, ತಣ್ಣ ಗಾಳಿ ಬೀಸ್ಲಕತ್ತದ. ರಾತ್ರಿ ಮಳಿ ಬಂದದ್ರಿ ಇಲ್ಲಿ. ಹಂಗಂತ ಕೇಸ ಇಲ್ಲಿ ಇಷ್ಟು ಹಾಕೀನ್ರಿ. ಈಗ ಇಲ್ಲೊಂದಿಷ್ಟು ಹಾಕ್ಯಸೀನ್ರಿ. ಈಗ ಹೊಲತ್ತೀವಿ ನೋಡ್ರಿ ಮನೆಗೆ. ಬರ್ರಿ ಮನೆಗೆ ಹೋಗಾಮೀಗ. ಬರ್ರಿ ಈಗ ನಾಷ್ಟ ಮಾಡಾಮಿ. ನಾಷ್ಟದಾಗ ಏನದ ಅಂದ್ರೆ ನೋಡ್ರಿ ಬೋಂಡ ಅದ ರೀ, ಮತ್ತಂದ್ರೆ ಚಟ್ನಿ ಅದ ರೀ, ಬಿಸಿ ರೈಸ್, ಮತ್ತಂದ್ರೆ ಏನು ಮಾಡಿರಿ ಟೊಮೆಟೊ ಚಟ್ನಿ ಅದ ರೀ. ನಿನ್ನೆ ನಾವೇನು ಬಿರಿಯಾನಿ ತೊಗೊಂಡಿವಲ್ರಿ, ಚಿಕನ್ ಭಾಳ ಆಗ್ಬಿಟ್ಟಿವಿ, ಎಲ್ಲರಿಗೆ ಸಾಕೈತ್ರಿ. ಮೂರು ಪ್ಲೇಟ್ ತೊಗೊಂಡಿದ್ವಿ, ತಿಂದು ತೇಗಾಡ್ಬಿಟ್ಟೇವ್ರಿ. ಹಂಗಂತ ಕೇಸೇನ್ರ ಮಿಕ್ಕು ಚಿಕ್ಕು ಪೀಸ್ ತಿನ್ನಲಾಗಿದ್ರು, ಮತ್ತೊಂದು ತತ್ತಿ ಇಟ್ಬಿಟ್ಟಿದ್ರು. ಅದಕ್ಕೆ ಅಣ್ಣಾಗ ಪ್ಯಾಕ್ ಮಾಡಿಕೊಡ್ರಿ ಅಂತಂದ್ರೆ ಅವ್ರು ಸ್ವಲ್ಪ ಗ್ರೇವಿ ಹಾಕಿ ನೋಡಿ, ಅದಕ್ಕೆ ಪ್ಯಾಕ್ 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 ಮಾಡಿಕೊಟ್ಟು ಬಿಟ್ಟಿದ್ರಿ. ತೊಗೊಂಡು ಬಂದೀವಿ ನೋಡ್ರಿ ಫ್ರೆಂಡ್ಸ. ಬರ್ರೀಗ ಸ್ವಲ್ಪ ನಾಷ್ಟ ಮಾಡಮ್ರಿ. ಈಗ ನೋಡ್ರಿ ನಾಷ್ಟ ನಡ್ದದ ನೋಡ್ರಿ ಫ್ರೆಂಡ್ಸ ಇಬ್ಬರದು. ಬರೀ ನಾಷ್ಟ ಮಾಡಮ್ರಿ ಎಲ್ಲರ ಕಲ್ತ್ ಕೇಸಿನ. ಮಸ್ತನತ್ತ ಬಿಸಿ ಬಿಸಿ ಬೋಂಡ ಚಟ್ನಿ ಹಂಗೋಗ.
ಚಟ್ನಿ ಭಾಳ ಮಸ್ತ್ ಆಗ್ಯದ.
ಹ್ಞೂ ಗಟ್ಟಿ ಗಟ್ಟಿ ಯಾಕಂದ್ರೆ ಸ್ವಲ್ಪ ಮಾಡೋದಿತ್ತಾರೆ, ಅದ್ರಾಗ ಬರೀ ಜಲ್ದಿ ಜಲ್ದಿ ಮಾಡಿದ ಅಡುಗೆ ಭಾಳ ರುಚಿ ಆಗ್ತದ ಹೌದಿಲ್ರಿ.
ಹ್ಞೂ.
ತೊಬ್ಬರ್ರಿಗ ನಾಷ್ಟ ಮಾಡಮ್ ನೋಡ್ರಿ.
ಘಾಟಿ.
ಇವ ಬಂದನು ಸ್ಕೂಲಿನಿಂತ. ಈಗ ಅವ್ರ ಪಪ್ಪ ಕರ್ಕೊಂಡು ದುಕಾನ್ಗೆ ಹೋಗ್ಲಕತ್ತಾರ ನೋಡ್ರಿ. ನೋಡ್ರಿ ಹೆಂಗೆ ಮಾಡ್ತಾನೆ ಹೆಂಗೆ ಮಾಡ್ತಾನೆ. ಏಯ್ ಈಗ ಎಲ್ಲಿಗೆ ಹೊಂಟಿರೋ ಮತ್ತಿಬ್ರು ಈಗ ನೀವು?
ನಾವು ಆ, ಅದು
ಹ್ಞೂ ಎಷ್ಟ್ ಸಲರೇ ದುಕಾನ್ ಕರ್ಕೊಂಡು ಹೋಗ್ತಾನಪ್ಪ ಇವ.
ಮಮ್ಮಿ, ಹರಿಯಾಣದಾಗ ಎಲ್ಲಿ ಇದು ಭೂಕಂಪ?
ನಾನು ಸ್ನಾನ
ಬಂದಿತ್ತು ಮಮ್ಮಿ. ಹರಿಯಾಣ ಹರಿಯಾಣದಾಗ ಎಲ್ಲಿ ಬುಕ್ ಬಂದಿತ್ತು?
ನಿದ್ದೆ ಬರ್ಲತ್ತದ ನನಗೆ. ಹಾಂ,
ಹರಿಯಾಣದಾಗ ಎಲ್ಲಿ ಬುಕ್ ಬಂದಿತ್ತು?
ಗೊತ್ತಿಲ್ಲ ಯಾಕ. ಗಾಜಿಯಾಬಾದ್.
ಗಾಜಿಯಾಬಾದ್.
ಹ್ಞೂ ಶ್ರೀ, ಆ ಹೇಳ್ದಂಗೆಲ್ಲ ಕೊಡಿಸ್ಕೊತೇ ಇರ್ತೀನಿ
ಎಸ್ ಅಪ್ಪ, ಇವತ್ತು ಲಾಸ್ಟ್ ಡೇ ಅದ ಪಪ್ಪಂದು. पापा पूरा लूट मार कर देंगे आपको।
ಕನ್ನಡ.
और हम अगर एक, एक ब्लैक कलर का नोट कार्ड चाहिए।
भाई सौ रुपये ले ले और सौ रुपये में हमें वो रिजर्वेशन दे देते पर नाइट का।
ठीक है ठीक. ಸಂಜೆ ಭಯ ಬಂದಾರ ನೋಡ್ರಿ ಮನೆಗೆ, ಇನ್ವೈಟ್ ಮಾಡಕ್ ಬಂದಾರ.
पता क्या है, ये जो उन्नीस में हुआ ना कोविड, उससे पहले
ಊಟಕ್ ಬಾಲಕತ್ತಾರ ಅವ್ರ ಮನಿಗ್ರಿ ಅವರು. ತೋ ಭಾಬಿ ಈಗ ದೋಸೆ ಮಾಡ್ತಾರಂತ ಊಟ ಕರೀಲಿಕತ್ತಾರ.
Very very fish, very very cheap.
एक दो बार डब्बे ले आओ।
ನನ್ ಸ್ನಾನ ಆಗ್ಯದ, ಈಗ ಸಂತೋಷಾಗ ನೀರ್ ಇಟ್ಟಿನಿ.
Six five नहीं
एक तो
ಇವನು ಬಂದಾರ ಈಗ.
one five six four very very fish.
सिर्फ डब्बे ज़्यादा थे, दो दो तीन तीन डब्बे काट दिए अभी।
ಛೆ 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 ಛೆ.
अच्छा।
ಈಗ ಜಲ್ದಿ ಜಲ್ದಿ ರೆಡಿ ಆಗ ಚಿಕ್ಕೋ ಕಂಡಿತಾರಮ್ಮ ಜರ.
दो या तीन हमने दो तीन डब्बे काट दिए हैं हमारे।
ಮಮ್ಮಿ ಇಟ್ಟು
ಹ್ಮ್ ಈಗ ಹಿಟ್ಟು ಸೋಸ್ಕೊಲತ್ತೀನಿ ಒಂದಿಷ್ಟು. ಈಗ ಚಪಾತಿ ಇಲ್ದ್ರ ಪರೋಟ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ ಇಲ್ಲಿ ಏನು ಮಾಡಿದ್ನ ಅಂದ್ರೆ ಇಲ್ಲೊಂದು ತತ್ತಿ ತೊಗೊಂಬಂದಾರ, ಕುದ್ಸಕ್ಕೆ ಇಟ್ಬಿಟ್ಟೆ ನೋಡ್ರಿ ತತ್ತಿ. ಸರ ಸರ ಇಷ್ಟು ಕುದ್ ತತ್ತಿ ಕುದಿಲ್ರಿ. ಮತ್ತು ಅದಾಗ ಏನು ಮಾಡ್ತೀನಿ, ಹಿಟ್ಟನ್ನ ಹತ್ಕೊಂಡು ಏನು ಮಾಡ್ತೀನಿ, ಒಂದಿಷ್ಟು ಭಾಂಡೆ ಅವರಿ ನಾಷ್ಟ ಅದು ಮಾಡಿ ಸರ ಸರ ಬಿಸಿಗ ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ ರೀ. ಸಂಜೆ ಭಯ ಆರತಿ ಭಾಬಿ ಫೋನ್ ಮಾಡಿದ್ರು, ಅವ್ರೇನೋ ದೋಸೆ ಮಾಡ್ಯಾರಂತ. ಸಂತೋಷಕ್ಕೆ ಯಾವಾಗ ಭೀ ಅವ್ರು ಊಟಕ್ಕೆ ಕರೆದಿರಲ್ಲ, ಯಾವಾಗ ಭೀ ನಮ್ಮ ಮನೆಯಿಂದ ಯಾವಾಗ ಭೀ ಕಟ್ಟಿ ಕಟ್ಟಿ ಕೊಡ್ತೀನಲ್ರಿ. ಎಲ್ಲಾನು ಕ್ಯಾಮ್ರಾದಾಗ ತೋರ್ಸಕ್ ಆಗಲ್ರಿ, ಹೌದಿಲ್ಲ? ತೋ ಅವರು ಪಾಪ ಭಾಳ ಒಳ್ಳೆಯವ್ರ, ಬಹುತ್ ಅಂದ್ರೆ ಬಹುತ್ ಅಚ್ಚೆ ಆಪ್ ಲೋಗ ಆರತಿ ಭಾಬಿ ಸಂಜೆ ಭಯ್ಯ. ತೋ ಅವರು ನಾನು ಯಾವಾಗ್ನೂ ಅವ್ರಿಗೆ ಮಾಡ್ತೀನಲ್ರಿ, ಹಂಗನ್ಗೆಸ ಅವರು ಬರ್ರಿ ಇಲ್ಲೇ ಮನೆಗೆ, ಎಷ್ಟು ದಿನ ಆಯ್ತು ಮನೆಗೆ ಬಂದಿಲ್ಲ ಅಂತಲತ್ತಿದ್ರು. ಅದಕ್ಕೆ ಎಲ್ಲರೀಗ ಅವ್ರ ಮನೆಗೆ ಹೊಂಟಿವಿ ನೋಡ್ರಿ. ದೋಸೆ ಮಾಡ್ಯಾರಂತವ್ರು ಬರ್ರಿ ಬರ್ರಿ ಅಲ್ಲತ್ತಾರ. ಇಲ್ಲಿ ದೋಸೆ ಮಾಡಿದ್ರೆ ಒಂಥರ ಪಾರ್ಟಿನೇ ರೀ, ಒಂಥರ ಖುಷಿ ರೀ ಎಲ್ಲರಿಗೆ ಈ ಕಡ್ರಿ. ಸೊ ಹಂಗನ್ ಕೇಸಿ ಏನ್ರಿ ಈಗ ಅವ್ರ ಮನೆಗೆ ಹೋಲತ್ತೀವ್ರಿ. ಎಲ್ಲ ಇವೆಲ್ಲ ಪ್ರಿಪೇರ್ ಮಾಡಿ ಹೋಗ್ತೀನಿ, ಯಾಕಂದ್ರೆ ಈಗ ಆಲ್ರೆಡಿ ನಾ ಮಾಡ್ಕೊಂಡಿದ್ರಿ, ನಾವು ಸ್ವಲ್ಪ ಹೊರಗೆ ಹೋಗ್ಬೇಕಂತ ಅಲ್ಲತ್ತೀವ್ರಿ. ಹಂಗಂತ ಕೇಸೇನ್ರಿ ಇವೆಲ್ಲ ಪೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತೀನಿ ರೀ ಫ್ರೆಂಡ್ಸ್. ಹೌದಿಲ್ಲ? ಜಲ್ದಿ ಜಲ್ದಿ ಮೇಡಮ್. ನೋಡ್ರಿ ತತ್ತಿನೂ ಕುದಿಸ್ದ, ಹಿಟ್ಟು ನಲ್ಕೊಂಡ ಭಾಂಡೆದು ತೊಳೆದೈತಿ. ಇವ್ರನ್ನು ಈಗ ಸ್ನಾನ ಮಾಡ್ಕೆಸ ಬಂದ್ಬಿಟ್ಟಾರ ನೋಡ್ರಿ. ಈ ಸಾಬೂನು ಇಬ್ರು ಫ್ರೆಶ್ ಆಗಿ ಓದ್ಕೊ ಕೂತಾರೆ, ಯಾಕಂದ್ರೆ ಈಗ ಅವ್ರದ್ದು ಪೇಪರ್ ಉಂಟು, ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾರ ಅವ್ರ ಮೇಡಮ. ಅವಾಗ ಅವಾಗ ಮಂಗಸ್ರಿ, ದಿನ ಮಧ್ಯಾಹ್ನ ಮಂಗಸ್ಬೇಡ್ರಿ ಅಂತ ಕೇಸಿಂದ ಹೆಂಗ ಹೊರಗೆ ಹೋಗೋರಿದ್ವಿ, ಅದಕ್ಕೆ ಅವ್ರಿಗೆ ಮಂಗಸ್ಲಿಲ್ಲ, ಏನೂ ಮಾಡಿಲ್ಲ. ಈಗ ಆರ್ತಿ ಬಾವಿ ಮನೆಗೆ ಹೋಗೋರಿದ್ವಿ ಅಂತ ಕೇಸಿನ ಐತಿಲ್ಪ ನೀವು ಇಬ್ಬರದು ಕೆಲಸ ಆಯ್ತು ತಗೋ, ಪಪ್ಪ ರೆಡಿ ಆಗತ್ತನ ಮಾಡ್ರಿ ಇಬ್ರು ಜಲ್ದಿ ಜಲ್ದಿ, ಓಕೆನಾ? ನಾನು ತಲೆ ಬಾಚ್ಕೋತೀನಿ. ಹಾಂ ಏನು ಮಾಡಿ ಜಲ್ದಿ ಜಲ್ದಿ ಮಾಡ್ರಿ. ಈಗ ನೋಡ್ರಿ ಸಾಬರಿಗೆ ಚಾವಿ ಹಾಕ್ಲಕತ್ತಾರ ಈಗ ಗೇಟಿಂದು. ನಡ್ರಿ ಈಗ ಆರತಿ ಭಾಬಿ ಮನೆ ಹೋಗಮ್ಮಿ. ಟೈಮ್ ಭಾಳ ಆಗ್ಬಿಟ್ಟದ್ರಿ ಫ್ರೆಂಡ್ಸ್, ಈಗ ಮೂರುವರೆ ಆಗ್ಲಕತ್ತದ ನೋಡ್ರಿ ಟೈಮ್. ನಡ್ರಿ ಜಲ್ದಿ ಜಲ್ದಿ ಹೋಗಮ್ಮಿ. ಬಟ್ಟಿನೂ ಏನ ಮ್ಯಾಗಿಂದ ಹೋಗಿ ಸ್ನೇಹಿತರು ಬಟ್ಟಿಗಳು ಭೀ ತಕ್ಕೊಂಬರ್ಬೇಕ್ರಿ ನಾವು ಬಡ ಬಡ. ಬರಮ್ಮ ನೋಡ್ರಿ ಈಗ ಆರತಿ ಭಾಬಿ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ನಾವು. ಈಗ ಬಿಟ್ಟು ಈ ಕಡೆ ಚಿಕ್ಕು ಮಿಕ್ಕೊಂಡು ಟ್ಯೂಷನ್ ಬರ್ತದ್ರಿ, ಈ ಕಡೆ ಆರತಿ ಭಾಬಿ ಮನೆ ಬರ್ತದ್ರಿ. ಬರ್ರಿ ಈಗ ಹೋಗಮ್ರಿ ಅವ್ರ ಮನೆ. ಚಲೋ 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 ಚಲೋ. ಇವತ್ತು ಇಂಜೆಕ್ಷನ್ ಹಚ್ಚಾರತ್ರಿ ಬಾಬುಗ. ನಡ್ರಿ ಹೋಗಮ್.
क्या कर रहा है? वहाँ सो रहा है, सोने दो सोने दो। हाँ अच्छा, ये ऐसा बनाया है, वाह। कोई नहीं कोई नहीं, सोने दो सोने दो, कोई बात नहीं। वाह क्या फोटो है, मस्त मस्त एकदम सुपर। और एनिवर्सरी ಕೊಟ್ಟಾರ ನೋಡ್ರಿ ಅವ್ರಿಗೆ ಅಣ್ಣ. भाभी फोटो बहुत सुंदर बना है भाभी, सच में बहुत सुंदर बना है फोटो तो।
उन्होंने गिफ्ट दिया बच्चों ने, बच्चों ने दिया।
हाँ बच्चों ने दे दिया, वाह बच्चों ने दे दिया तो। आरती जी आप क्या कर रहे हो?
हम इडली बना रहे हैं, हमारे भैया समय में नहीं आए तो इडली का खमीर उतना उठा नहीं है तो हम खा रहे हैं।
नहीं वो तो मटन बनाने को बोला था।
ना ना, हमारे भाई को पता है कि हम मटन नहीं बना के देंगे।
भैया दोनों का मैसेज देखो तो तुम परेशान हो जाओगे। वो बोलता है मटन बना, ये बोलते घर से निकाल देगा, वो बोलता है मटन बना, ये बोलती है घर से निकाल देगा। <laughs> दोनों का मैसेज देखना चाहिए। रहने दो, ऐसी कोई बात नहीं है। देखो आप नमक रोटी भी दे दोगे ना तब भी हम खा लेंगे, ऐसी कोई बात नहीं है जी।
नहीं यार, वो नमक रोटी भी बनाने का टाइम नहीं है अभी हमारे पास, सबसे ज़्यादा जल्दी इडली बन सकती है।
ಇಲ್ಲಿ ನೋಡಿ ಗೈಸ್, ಎಲ್ಲ ಮಮ್ಮಿ ಬಿ ಬುವಾಗಿ ಹೆಲ್ಪ್ ಮಾಡತ್ತಾಳ.
ऐसा कोई बात नहीं है, हेल्प करने की बात नहीं है, लेकिन अभी बाबू फिर उठ गया ना तो वो परेशान हो जाएगी। आज वो रो रही थी, क्या वो क्यों रो रही थी बताओ भाभी, फोन में सबको सबको ब्लॉग में बताओ,
अरे उसको इंजेक्शन लगा ना, ठीक उसको, मेरे बेबी को इंजेक्शन लगा आज, टीका पहला डेढ़ महीने वाला टीका लगा, उसको इतनी जोर से इंजेक्शन लगाया कि मेरे, मेरे आंखों से आंसू आ गए।
इधर मुड़ के बताओ, इधर इधर पीछे व्यूअर्स को। हाँ हाँ होता है होता है, लेकिन ना भाभी पता है दस साल तक लगेगा ये इंजेक्शन जो है ना, ये हाँ दस साल तक लगेगा।
हाँ मैंने देखा ना,
और, और तुम पक्का टाइम टू टाइम लगवाना ये इंजेक्शन, ठीक है?
हाँ नहीं वो तो अब पहला इंजेक्शन में।
ನೋಡ್ರಿ भाभी ಬಿಸಿ ಬಿಸಿದ್ ಮಾಡ್ಕೊಡ್ಲತ್ತ ದೋಸಾ. Santosh कैसा बनाए?
हम्म मस्त।
मस्त है? वाह भाभी मस्त बनाए बोल दिया, thank you.
Thank you. वैसे बुराई नहीं कर सकते,
<laughs> बुराई नहीं कर सकते वैसे भी तू।
नहीं, सच में सही बनाया, अच्छा बनाया।
बहन के हाथ का सब चीज अच्छा रहता है। क्यों भैया?
नहीं नहीं भैया,
डोसा मस्त बना है।
भाई मेरा भाई जा रहा है जॉब करने, वहां से कमा धमा के लाएगा, बीवी को नहीं देगा, मेरे को देगा खर्च करने के लिए।
अಯ್ಯೋ
हाँ, पहली पेमेंट में मेरे लिए गिफ्ट आएगा, मेरे उसके भांजे के लिए गिफ्ट आएगा।
ओ बिल्कुल बिल्कुल बिल्कुल, और क्या, बिल्कुल बिल्कुल।
हाँ, अब तो बेटा तेरे लिए पक्का ही गिफ्ट आएगा, तू भी रहेगी वहीं पे।
हाँ अरे देखो तू भी रहेगी वहीं पे, फिर पक्का गिफ्ट आएगा बोल रहे भैया। भैया मैं तो बोल रही एक महीने भेज ही दो आप।
मैं कह रहा हूँ छह महीने के लिए खा लूंगा, चिंता नहीं करो।
हाँ भाभी सुनो,
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಊಟ ಮಾಡ್ಲತ್ತಾರ. ನೋಡ್ರಿ ಹೆಂಗೆ ಊಟ ಮಾಡ್ಲತ್ತಾರ. One two three start.
ಹಾಕ್ಲಿ.
ಹ್ಮ್
ಕಣ್ಣು ನೋಡ್ರಿ ಗಾಯ್ಸ್, ನಮ್ಮ ಬುವ.
ಪ್ರಾಪರ್ ಬ್ಲಾಗರ್ ಬನ್ ಗಯಾ ಭಾವಿ.
हम्म।
ನೋಡ್ರಿ ಗಾಯ್ಸ್, ನಮ್ ಬುವಾ ಇಡ್ಲಿ ಮಾಡ್ಯಾಳಂತ.
ನಮ್ಮ ಆಗಿ
ये बाई ये पता, इस, पहले ये बताओ, ये जिद्दी टाइप का है क्या?
हम्म।
ये छोटा वाला कैसा है ये?
छोटा नहीं है, बड़ा वाला
ಬಡ
नहीं तो छोटे वाले का मैंने है ना, उसका बाईस तारीख वाले के बच्चे का देख के तो मुझे टेंशन ही आ गई।
है, जिद्दी टाइप का। अच्छा, वो बोल रहे हो आप?
हाँ, राहु इन लोग का गुरु ना राहु होता है। ये तो
नहीं नहीं।
ಡಾಕು.
अरे राहु होता है या कोई भी होता है, तो अपना पहले डोसा और वो बना इडली दोनों बराबर मेंटेन करो,
मैंने थोड़ा जिद्दी टाइप के।
ಇಲ್ಲಿ ಮೀಟಿಂಗ್ ನಡ್ದೈತ್ರಿ.
और बाद में मेरे को एक कटोरी में सांभर डाल के और इडली डाल के उसके टुकड़े टुकड़े करके दे दो।
ಇಲ್ಲಿ ಮಮ್ಮಿ, ಇಲ್ಲಿ ಪಪ್ಪ, ಅಲ್ಲಿ ಪಪ್ಪಾಜಿ, ಇಲ್ಲಿ ಬುವ.
यो भाभी,
उसके उसको बम ब्लास्ट कर दो इडली के अंदर, उसके टुकड़े टुकड़े हो जाएंगे।
इडली ज्यादा अच्छी नहीं कि डोसा ज्यादा अच्छा रहा?
दोनों अच्छा बने।
ಡೋಸಾ ಡೋಸಾ.
मेरे को भी दो, एक दो इडली दियो उसमें सांभर डाल
डोसा तो तुमने बहुत सुंदर बनाया।
ವಾಹ್.
के कटोरी में डाल के, मैं भी चेक कर लूँ, दांत गीला कर लूँ।
हम्म।
मैंने खाया नहीं है, ये तो नहीं बोले कि बैठ के खा ले बेटा, तू
भाई एक
मैं तुम्हें बोल रहे,
तो खाई नहीं है।
आदमी एक आदमी परोसने में चाहिए थी, एक
आ जाओ भाभी।
हाँ, मैं खा लेंगी ना।
आदमी खिलाने में चाहिए। अब पहले सब खा लेंगे, उसके बाद तेरा नंबर सबसे लास्ट में तेरा नंबर लगेगा।
मैं इसलिए खा रही हूँ क्योंकि मुझे भी जल्दी घर जाना है, वरना मैं आपको बना के खिलाती, लेकिन हमारे पास टाइम नहीं, अभी हमें निकलना भी है जल्दी।
नहीं नहीं,
मैं कह रहा हूँ तेरा नंबर सबसे लास्ट में लगेगा, तू पहले इनको बना के खिला दे, फिर उसके बाद।
मैं कैसा डोसा बनाई, नरम नरम बन गया मेरा वाला।
पैदा हुआ था तू रात के टाइम में पैदा
नरम नरम वाला थोड़ा कड़ा कड़ा बनाओ।
हाँ, मैंने छोटा सा ही डाल के, क्योंकि तुम अभी उठ जाएगा तो तुमको खाना नहीं हो जाएगा ना, ಸಣ್ಣ ದೋಸೆ ಮಾಡ್ಕೊಂಬಂದಿನಿ, इसलिए अब मैं वापस से और एक रख के आई हूँ.
ना ना।
ಈಗ ನಮ್ದು ಎಲ್ಲರದು ಐತ್ರಿ. ಈಗ ಭಾವಿ ಮಾಡ್ಕೊಡ್ಲಕತ್ತೀನಿ ನೋಡ್ರಿ ಇಲ್ಲಿ ದೋಸಾ ಮಸ್ತ್ ಅಂತ. ಇಲ್ಲಿ ಮತ್ತೆ ವಾಪಸ್ ಹಾಕಿ ಇಡ್ಲಿ ಇಟ್ಟ ಅವ್ರ ಸಲುವಾಗ ಈಗ ನಾನು ಮಾಡ್ಲತ್ತೀನಿ ನೋಡ್ರಿ ಆಕಿಗೆ.
ಇಡ್ಲಿ ಹಾಕಿಲ್ಲ ನೋಡು ಅದೇನ.
ಏ ಆಲತ್ ಭಾವಿ, ತುಮಾರ ಗ್ಯಾಸ್ ही ಬಂದ್ हो गया. ಇಲ್ಲಿ ನೋಡ್ರಿ, ಇಲ್ಲಿ ಕ್ಯೂಟಿ ಪೈ ಫೋಟೋಸ್ಗಳು ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾವ. ವಾವ್, ये मुझे बड़ा अच्छा लगता है ये
ಬಾಯ್.
तो इडली तो दे दो यार,
छोटा भालू. ओए, ये क्या है भाभी? वाह, ये तो ये देखना, ये वही भाभी, ये मस्त है यार.
ये तुम्हारी है भाई, तुम भूल गए, तुम तुम भूल गए जब तुम आए थे तो फोटो खींची थी हमने।
नहीं भैया, मैं नहीं बोली. ತೋರ್ಸು ತೋರ್ಸು ತೋರ್ಸು. ಇಲ್ಲ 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 ಇಲ್ಲ.
ऐसी दो फोटो थी, एक फोटो सेम सेम थी ना, तो एक फोटो निकलवाई है।
अरे और क्या.
हमारे पास पूरी यादगार रहेगी लाइफ टाइम के लिए। इसको हम कटिंग शटिंग करके लेमिनेट करके हम पूरा बना देंगे।
नहीं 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 भाई, इतना मत ये करो, उतने ये नहीं, हम इतने अच्छे नहीं है जितना आप बोल रहे हो. भाभी, ये फोटो मैंने खींचे थे आपके, ये फोटो मैंने खींचे थे आपके.
हाँ,
मामा को देखो, मामा को.
बोला एक लाख रुपए महीने कमाना मामा, फिर हम आपके पास आएंगे।
ये, ये, ओ भाई साहब, ओ
देख लिया देख लिया।
हाँ, फिर फिर पैसे
पैसे का लाने वो जल्दी।
भाई
फिर हम पैसे खर्च करवाएंगे मामा से।
अरे थोड़ा दूर, वो आग पे लग रहा है।
देखना.
हाँ,
ओ श्री, तब तो तुझे करना पड़ेगा.
ओ भाई।
भैया, इधर अंदर आओ तुम.
बैंगलोर में घर खरीदना मामा,
भाई साहब, ये देखो.
बैंगलोर।
ओ
ओ, कुछ बोलना चाह रहा है वो.
ಇವ ನೋಡಿ, ये देखना, ये देख, ए, ए देखना भाई, वो भी कोई कम नहीं है।
ओ
दा
हाँ,
वो बात कर रहा है।
इधर देखो आप, इनका देखो तुम।
ಹ್ಮ್.
हो हो
अरे ये वो सीख गया।
ನೋಡ್ರಿ।
आज मेरे बेटे का वैक्सीनेशन हुआ है और अपनी बुआ के पास आके रो नहीं रहा है बच्चा।
ಏ ಅವ ಯಾರಿಗೂ ನೋಡತ್ತಾನ.
<laughs> मामा को देख रहा है। मामा कमाने जा रहे हैं भाई साहब, आने वाले समय एक लाख रुपए कमाएंगे।
वो इधर इधर इधर
ಅವ ಮನಿ ನೋಡತ್ತಾನ, ಮನಿ ಫ್ಯಾನ್ ಫ್ಯಾನ್ ನೋಡತ್ತ ನಾವು.
फैन, हाँ वो हिल रहा है ना, फैन हिल रहा है ना।
नहीं, आप अपनी भाषा में बोलो, उसको समझ, उसको मैं
ಓ ಮುझे देख रहा है, मुझे देख रहा है। ಅಲ್ಲಿ ನೋಡು ಮಮ್ಮಿ, ನನಗ್ ನೋಡ್ಲತ್ ಮಮ್ಮಿ, ನನಗ್ ಹ್ಯಾಂಗ ನೋಡ್ಲತ್ತ ನೋಡ್.
ए अपनी भाषा में बोलो। हम्म
ಹೆಂಗಿದೆ ಮಚ್ಚ?
गुलको ए, ये मच्चा हैंग देता है। मच्चा मतलब पता क्या है? ए दोस्त कैसा है तू बता बोल रहा है। ए दोस्त, ए दोस्त।
ಆ
इसलिए इसलिए आ गया ये रोकने के लिए, हमारे साथ खिंचवाओ, हमसे बिना मिले कैसे जा रहे हो?
हाँ भाई ನೋಡ್ರಿಗ। हाँ ನೋಡ್ರಿ, ನಾವ್ ಏನ್ ಮಾಡತ್ ಚಿಕ್ಕು ಹಿಂದ್ ತಗೋ। हम लोग क्या कर रहे थे, हम साथ में फोटो खिंचवाते हैं ना भैया, है ना, है ना संतोष, हम सब साथ में फोटो खिंचवा रहे थे ना, ये रोने लग गया एकदम से आ करके दिल सब कर रहे हैं। ನೋಡಿ ಇಷ್ಟು बदमाश ना, ನೋಡ್ರಿ मैं इतना बदमाश है ये।
चिल्ला रहा था।
हम्म बोल रहे, हाँ
हम भी हैं।
हमको कैसे छोड़ दिए।
सच में ये ये फोटो वोटो। ನೋಡ್ರಿ ಈಗ ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಮಾಡ್ಕೆಸೇನ್ರಿ. ಈಗ ಮನಿಗೆ ಹೋಲಕತ್ತೀವಿ ನೋಡ್ರಿ ನಾವು. ಬರ್ರಿ ಈಗ ಮನಿಗೆ ಹೋಗಮ್ಮಿ, ಮನಿಗೆ ಹೋಗ್ಕೇಸೇನ್ರಿ ನಾ ಈಗ ಸ್ವಲ್ಪ ಅಡ್ಗೆ ಅದನ್ನು ಮಾಡ್ಬೇಕ್ರಿ ಫ್ರೆಂಡ್ಸ್. ಬರ್ರಿ ಈಗ ಮನಿಗೆ ಹೋಗಮ್ರಿ ಈಗ ಜಲ್ದಿ ಜಲ್ದಿ ಹೋದಿ ಸಟ್. ಅವ್ರಿಗೆ ಹಿಂಗೆ ಸಡನ್ಲಿ ನೋಡಿದ್ರೆ ನೋಡು ಅಮಿತ್ ಅಂಕುಶ್ ಕಂಡಂಗೆ ಕಂಡ್ರು ಅವ್ರು. ನೋಡ್ರಿ ಫ್ರೆಂಡ್ಸ, ಸಂತೋಷ್ ಅವ್ರು ನೋಡ್ರಿ ಈಗ ಊರಿಗೆ ಹೊಲಕ್ಕೆ ರೆಡಿ ಆಗ್ಲಕತ್ತಾರ ರೀ. ಊರಿಗೆ ಹೋಗಿ ಆಮ್ಯಾಗ ಮತ್ತೆ ಅವರು ಜಾಬ್ ಜಾಯಿನ್ ಮಾಡ್ತಾರೆ ರೀ ಫ್ರೆಂಡ್ಸ. ಇಷ್ಟು ದಿನ ಫುಲ್ ಎಕ್ಸೈಟ್ಮೆಂಟ್ದಾಗ ಹಾಂ ಹಾಂ ಆಯಿತು ಆಯಿತು ಓಕೆ ಓಕೆ ಹಂಗೆ ಹಿಂಗೆ ಅಂತ ಹೇಳಿ ಏನೆಲ್ಲ ಮಾಡೀನಿ. ಅದ್ರ ಒಂದು ಇರ್ತದಲ್ರಿ ಫ್ರೆಂಡ್ಸ ಕಿ ಹಾಂ ಅವ್ರು ಹೋಲಕತ್ತಾರ ಬಿಟ್ಟು ಅಂತ ಕೇಸಿನ. ನೋಡ್ರಿ ಗಂಡ ಹೆಂಡತಿ ಆದ್ರೆ ಎಷ್ಟೇ ಜಗಳ ಆಡಮ್ರಿ, ಎಷ್ಟೇ ಏನ್ಯಾಕೆ ಮಾಡಮ್ರಿ, ಎಂಥದೇ ತಲೆ ತಲೆ ಹೊಡ್ಕೊಂಡ್ರಿ ಭೀ ನೋಡ್ರಿ ಫ್ರೆಂಡ್ಸ್, ಕಷ್ಟ ಸುಖ ಅನ್ನೋದು ಬರ್ತದೆ ನೋಡ್ರಿ. ಅವ್ರೊಬ್ಬರೇ ಒಬ್ರಿಗೊಬ್ರು ನಿಂದಿರ್ತಾರೆ ರೀ, ಮತ್ತು ಯಾರಿಗೂ ಯಾರೂ ಆಗಲ್ಲ ರೀ. ಹೌದಿಲ್ಲ ರೀ ಹೇಳಿ ನೋಡಮ್. ನಂಗೆ ಗೊತ್ತದ ಅವ್ರು ನಮ್ಮ ಒಳ್ಳೇದಕ್ಕೆ ಹೋಲತ್ತಾರ, ನಮ್ಮ ಸಲುವಾಗಿ ಮಾಡ್ಲಕತ್ತಾರ ಎಲ್ಲ ಅಂತ. ಬಟ್ ಎಲ್ಲೋ ಒಂದು ಕಡೆ ದುಃಖ ಅನ್ನಿಸ್ತದ್ರಿ, ಹೌದಿಲ್ಲ? ನೋಡಮ್ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ.
ಯಾಕಂದ್ರೆ ನೋಡ್ರಿ, ನಮಗೆ ಅವ್ರಿಗೆ ಬಿಟ್ಟು ಬೇರೆ ಯಾರೂ ಇಲ್ಲರಿ. ನಮಗೆ ನನ್ನ ಮಕ್ಕಳಿಗೆ ನನಗೆ ಅವರೊಬ್ಬರೇ ನೋಡ್ರಿ. ಹೇಳ್ಕೊಳಕ್ಕೆ ಭಾಳ ಜನ ಹರ ರೀ, ಆದರೆ ಯಾರೂ ಯಾರಿಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಯಾಕೆ ಕಳಿಸ್ದು? ನಾನು ಬಾರ್ಡ್ರ್ ಹೋಗ್ಲತ್ತೀನಿ ಯುದ್ಧ ಮಾಡಕ್ಕೆ. ಹಾಂ.
ನಾವು ಭಾಳ ಜಗಳ ಆಡ್ತೀವಿ, ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ ರೀ ನಾವು ಭೀ.
ಗಪ್ಪ ಅಲ್ಲಿ ಹೇಳ್ಬಿಡ್ತಾನೆ ರೀ, ಬಿಡು. ಹ್ಞೂ, ಏ ಬಾರ್ಡ್ರ್ ಹೋದ ಮಾಡತ್ತಿ, ತಲೆ ಕೆಡಿಸ್ಬೇಡ ಸುಮ್ನೆ ಹೇಳಿ.
ನನ್ನ ಲೈಫ್ನಾಗೂ ಭಾಳಷ್ಟು ಕಷ್ಟಗಳು ರೀ, ಭಾಳಷ್ಟು ಟೆನ್ಷನ್ ಅದ. ಅದಕ್ಕೆಲ್ಲ ಮೀರಿ ನಾ ಯಾವಾಗ ಭೀ ನಕ್ಕೋತಿರ್ತೀನಿ ರೀ.
ಹೇಳಿ, ಇದೊಂದು ಗಿಫ್ಟ್ ನಮಗೆ. ಬಿಡು ಬಿಡು.
ನನ್ನ ಲೈಫ್ ಹೆಂಗೆ ಆಗ್ಯದ ಗೊತ್ತದ್ರಿ? ಒಂದು ರೀತಿ ನಿಂತು ಮಜಾಕ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ನಾ ಆ ಕಡೆ ಭೀ ಇಲ್ಲ, ಈ ಕಡೆ ಭೀ ಇಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟದ್ರಿ.
ಸುಮ್ಕೊಂಡು ಸುಮ್ಕೊಂಡು ದೊಡ್ಡದೇ ನಿಂದ್ರೆ ಊರ ಕಡೆ ಹೋಲತ್ತೀವಿ ನಾವು. ಹೆಂಗೆ ಖುಷಿ ಇರಬೇಕು, ಉಲ್ಟಾ ಆಗ್ತದೆ ಅಂತ ಹೇಳ್ಬೇಕು ನಾವು. ಸರಿ, ಹೇಳಿದೆ ನಾನೇ ಹೇಳಿ.
ನಾ ಯಾರಿಗೆ ಹೇಳಿಲ್ಲ ನಿನ್ನ ಜಾಬ್ ಎಲ್ಲಿ ಜಾಯಿನ್ ಆಗ್ಯದ ಅಂತಿನ.
ಸೊ ನೋಡಿ, ಇಲ್ಲಿ ಬಿಡತ್ತೀರಿ, ನಾವು ಊರ ಕಡೆ ಹೊಂಟಿದೆವು. ಸೊ ಅದಕ್ಕೆ ಫಸ್ಟ್ ನಾನು ನಡೆದೀನಿ ಈಗ. ಅದಕ್ಕೆ ಫುಲ್ ಟೆನ್ಷನ್ದಾಗ ಬಂದಾಳ. ಸಿಂಪಲ್ ಮಾಡ್ಸೋದು, ತಿಳ್ಕೊಂಡು ಬಿಡು. ಬಾಯ್. ನೋಡ್ರಿ, ಜಸ್ಟ್ ಅಳ ಕಾರ್ಯಕ್ರಮ ಮುಗ್ದದ. ಈಗ ಅಡುಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರ. ಹಲೋ, ಹೇಳಿ. ಬೆಳ್ಳುಳ್ಳಿ ಹೊಡಿತೀನಿ ಮಾಡ್ದ. ಅಡುಗೆ ಮಾತಾಡ್ರಿ ಹೋದಕ್ಕೆ ಊಟಕ್ಕೆ. ಸೊ ಹೇಳೋದು ಬರೀಲ್ಲ. ಹಾಂ, ಭಾಳ ಹೇಳದ್ರಿ.
ಇವ ನೋಡ್ರಿ ಹೆಂಗ್ ವಾಚ್ ಬಂದ.
Very very friends, one watch.
Ambika.
ಈಗ ನನ್ನ ವಾಚ್ ಬಂದದ. ಪಪ್ಪ ನನ್ನ ಜೊತೆ ಪ್ರ್ಯಾಂಕ್ ಮಾಡ್ತೀರಾ ಪಪ್ಪ? Thank you ಪಾಪ. ಯಾ, ಈಗ ಬರೀ ಗಾಯ್ಸ್, ಅನ್ಬಾಕ್ಸ್ ಮಾಡಲಿ. ಹಂಗಿದು ಹರಿಯಲ್ಲ, ಯಾಕಂದ್ರೆ ಇದು ಇದು ಪ್ಲಾಸ್ಟಿಕ್ ಅದ, ಪ್ಲಾಸ್ಟಿಕ್.
अबे देख तो ले सही में।
ಓಕೆ ನೋಡಿ ಗೈಸ್, ಹಾಲು ಕಪ್.
अच्छा एल है क्या वो? वो आ गया। ओ हो मिक्की वॉच।
ಓ ಭಾಯಿ
ನೋಡ್ರಿ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಅಂಡ ಗ್ರೇವಿ ಮಾಡ್ಕೋಬೇಕಲ್ಲ ತತ್ತಿ ನೋಡ್ರಿ ಹ್ಯಾಂಗ ಬಿಟ್ಟದ. ಉಪ್ಪು, ಅರಿಶಿಣ, ಪುಡಿ ಖಾರ, ಮಸಾಲೆ ಖಾರ ತೊಗೊಂಡಿನಿ. ಇಲ್ಲಾಂದ್ರೆ ಸಂತೋಷ್ ಅವ್ರಿಗೆ ಟಮಾಟೆ ಮತ್ತಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಇದ್ರಾಗ ಹಾಕೊಂಡು ನೋಡ್ರಿ ಪೀಸ್ಕೊಂಡು ಬಿಟ್ಟಾರೆ. ಇಲ್ಲಿ ಪರೋಟ ಮಾಡೀನಿ ಒಂದು ಐದು, ರೈಸ್ ಅದು ಎಲ್ಲದರಿಗೆ ಬಡವಡೆಗೆ ಪಲ್ಯ ಮಾಡ್ಕೋತೀನಿ.
ನೋಡಿ ಗೈಸ್, ಇದಕ್ಕ ತೆಗ್ಯಾಮಿ ಎಂತದ್ ಮೊದ್ಲ ಈಗ ಗೈಸ್ ಕರೋಲ್ ಬ್ಯಾಗೆಲ್ಲ ಸಿಗ್ಲತ್ತಿತ್ತು. ಪರ್ ಇದು ಬರೇ ಹೇಳ್ತದ ಇದ್ರಲ್ಲ ಪಾಪ. ಇದು ಗ್ರಿಪ್ ನೋಡಿ ಹೈಯೆಸ್ಟ್ ಇದು ಸಾಫ್ಟ್ ಸಾಫ್ಟ್ ಇದ್ರ ಗ್ರಿಪ್ ಅದ ರೀ.
हम्म,
ಇದ್ರ ಬಟನ್ಸ್ ಬಟನ್ಗಳು ಭೀ ಮಸ್ತ್ ಅವ. ಟೈಮ್ ಟೈಮ್ ಭೀ ಏ ಪಾಪ ಸ್ವಲ್ಪ ಸ್ವಲ್ಪ ಟೈಮ್ ಚಂದ ಅದು ಡಯಟ್ ಟೈಮ್
लाइट आए।
अच्छा लगा?
ಮಸ್ತ್ ಅದ ಪಾಪ.
चलो ठीक।
ಇದು ಸ್ವಲ್ಪ ಟೈಮಿಂಗ್ ಅದು ಸೆಟ್ ಮಾಡು.
ನೋಡ್ರಿ ಈಗ
ನೋಡಿ ಫ್ರೆಂಡ್ಸ್, ಮಮ್ಮಿ ಪಲ್ಯ ರೆಡಿ ಮಾಡ್ಲತ್ತಾಳ, ತತ್ತಿ ಪಲ್ಯ.
ಹ್ಞೂ ಈಗ ನೋಡ್ರಿ ಈಗ ಅಂಡ ಕರಿ ಈಗ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತ. ಇದೊಂದು ಸ್ವಲ್ಪ ಕುದಿಲಿ, ಇನ್ನೊಂದು ಚೂರು, ಇನ್ನೊಂದು ಎರಡು ಕುದಿ ಬರ್ರಿ, ಆಲ್ರೆಡಿ ಕುದಿ ಹೊಂಟದ್ರಿ.
हम्म,
ಮತ್ತಂದ್ರೆ ನಾವು ಕಡ್ಲಿ ನೆನೆ ಇಟ್ಟಿದ್ದು ನೋಡ್ರಿ, ಎಷ್ಟು ಚಂದ ನೆಂದಾವ ನೋಡ್ರಿ ಫ್ರೆಂಡ್ಸ್. ಈಗ ಇವು ಚಂದನತ್ತ ನೆನ್ಬಿಟ್ಟಾವು. ಚಪಾತಿನೂ ಪ್ಯಾಕ್ ಮಾಡಿಬಿಟ್ಟಿನಿ ನೋಡ್ರಿ ನಾ ಈಗ.
ನಮ್ಮ ಮಮ್ಮಿಗೆ ದಿಕ್ ಟೈಪಿಗೆ ಹಿಂಗೆ ಹಿಂಗೆ ಕವರ್ ಮಾಡ್ತಾಳ.
ಹ್ಞೂ
ಎರಡು ಹಚ್ಬಿಡು ಸಾಕು,
ಹ್ಞೂ
ಎರಡು ಕಡೆ ಹಚ್ಚಿ ಸಾಕು.
ಚಿಕ್ಕು ಕಂಚಿ ತೊಗೊಂಬರೋ ಕಿಚನ್ನಾಗಿಂದು.
ಹಾಗೆ ಕಟ್ ಮಾಡು ಒಂದೇನ.
ಹ್ಞೂ ಕಂಚಿ ತಾರು ನೀನು. ಚಲೋ ಬಡ ಬಡ ಕಟ್ ಮಾಡಕ್ಕೆ ಬರಲ್ಲ ಅದಕ್ಕೆ.
चलो कहाँ काटना है?
ಇತ್ತಾನಿ ಬಿಡು. ಹಿಂಗೆ ಮಾಡ್ದೇವಲ್ರಿ, ಟಿಫಿನ್ ಕಟ್ದೇವಲ್ರಿ, ಸೋರಲ್ರಿ ಅಂತ ನನಗೆ ಅನಿಸ್ಲತ್ತದ, ಬಟ್
देखो मैं काटता हूँ यहाँ पे। अब यहाँ लगाओ एक, यहाँ ऐसे।
ಗೊತ್ತಿಲ್ಲ. ಹ್ಞೂ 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 ಹ್ಞೂ
ಪಾಪ
ನೋಡ್ರಿ ಈಗ ಆಲ್ಮೋಸ್ಟ್ ಇಷ್ಟು ಪ್ಯಾಕಿಂಗ್ ಐತಿ, ಎಲ್ಲ ಐತಿ. ಈಗ ಹೋಗೋದು ತಯಾರಿ ನಡ್ದದ ನೋಡ್ರಿ.
कम से कम मैं पहन के जाऊंगा
ಐತೆ ಅದಕ್ಕೊಂದು ಚೈನ್ ಹಾಕ್ಲಕತ್ತಾರ ಐತಿ, ಈಗ ಹೋಗ್ಲಕತ್ತಾರ ನೋಡ್ರಿ ಸಂತೋಷ್ ಅವರು.
बाहर के लिए।
ಡನ್.
ಡನ್ನ ಚಲೋ ಆಯ್ತು ನೋಡ್ರಿ. ಈಗ ಹೋಗೋ ತಯಾರಿ ನಡ್ದದ ನೋಡ್ರಿ. ಎಲ್ಲ ಪ್ಯಾಕಿಂಗ್ ಅದು ಮಾಡಿದ್ವಿ, ಬಟ್ ಟಿಕೆಟ್ ನೋಡ್ರಿ ವೇಟಿಂಗ್ದಾಗ ನಡ್ದ. ಹಂಗಂತ ಕೇಸಿಂದ್ರ ಸಂತೋಷ್ ಜಾಸ್ತಿ ಏನೋ ಎಲ್ಲ ಆಗ್ಯಾರ. ಅಲ್ಲಿ ಟಿ ಟಿ ಹೇಳಿ ಮಾಡಿ ಹಂಗಾರ ಒಂದು ಸೀಟ್ ಅಡ್ಜಸ್ಟ್ ಮಾಡಿಸ್ತೀನಲ್ಲತ್ತಾರ ನೋಡ್ರಿ. ಆಯ್ತು ಈಗ ಹೋಲತ್ತಾರ, ಬಿಟ್ಟು ಬರಂ ಬರ್ರಿ ಅವ್ರಿಗೆ.
ಚಲೆ ಚಲೆ ಪಹಾಡಿ ಪರ್.
ಆಟೋ ಸ್ಟ್ಯಾಂಡ್ ತನ ಹೋಗಿ ಬಿಟ್ಟು ಬರಮ್. ಈಗ ನೋಡ್ರಿ ಇವ್ರಿಗೆ ಬಿಡ್ಲಕ್ ಹೊಂಟಿವಿ ನೋಡ್ರಿ. ಒಂದ್ ಬ್ಯಾಗ್ ಇವ್ರು ತೊಗೊಂಡಾರ, ಒಂದ್ ಬ್ಯಾಗ್ ಇಲ್ಲಿ ಚಿಕ್ಕಣ್ಣ ತೊಗೊಂಡ್ ಹೊಂಟಾರ ನೋಡ್ರಿ ಹಿಂದೆ. ಬರ್ರಿ ಹೋಗಮ್ರಿ, ಬಿಟ್ಟು ಬರಮ್ರಿ ಅವ್ರಿಗೆ ಆಟೋ ಸ್ಟ್ಯಾಂಡ್ ತನ. ನೋಡಿ ಆಯ್ತು ನೋಡ್ರಿ, ಹೋಗ್ಬರ್ತಾರ್ರಿ.
ಏನೇ ಬೇಕಾದ್ರೆ ಫೋನ್ ಮಾಡ್ರಿ ಅಂದ್ರೆ.
ಹೋಗ ಸಾವ್ಕಾಸ.
ಸರಿ.
ಕುಂತಾರ ನೋಡ್ರಿ ಅಲ್ಲಿ ಆಟೋದಾಗ. ಹ್ಮ್ ಹೋಗ ಹೋಗ. ಹೋದಾರ ನೋಡ್ರಿ. ನೋಡ್ರಿ ಈಗ ಸಂತೋಷ್ ಅವ್ರು ಹೋದರು. ಈಗ ನಮ್ಮ ಮೂರು ಜನ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ. ನನಗೆ ಯಾಕೋ ಫುಲ್ ಕೋಲ್ಡ್ ಆದಂಗೆ ಕಾಣಿಸ್ತದ್ರಿ. ಈಗ ಮನೆಗೆ ಹೋಗಿ ಸೀದಾ ಗೋಲಿನೂ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಈಗ. ನೋಡ್ರಿ ಈಗ ಊಟ ಮಾಡಕತ್ತೀವಿ ನಾವು. ಊಟದಾಗ ಏನದ ಅಂದ್ರೆ ರೈಸ್ ಅದ ನೋಡ್ರಿ, ಮತ್ತಂದ್ರೆ ನೋಡ್ರಿ ತತ್ತಿ ಗ್ರೇವಿ ಅದ ರೀ ಫ್ರೆಂಡ್ಸ. ಇದೇ ನಮ್ದು ಊಟ ರೀ ಈಗ.
ಟ್ರೈನ್ದಾಗ ಕೂತೀನಿ ಈಗ. ಊಟಾರ ಆಯ್ತು ನಂದು. ಊಟ ಮಾಡಿಕೊಟ್ಟಾಳ ನಂಗೆ ಅಂಡ ಕರಿ ರೊಟ್ಟಿ ಎಲ್ಲ. ನಿದ್ದೆ ಹೊಡೆದೆ, ಮುಕ್ಕೋಬೇಕೀಗ. ಅಮ್ಮ, ಒಂದು ಹತ್ತು ನಿಮಿಷ ಮುಕ್ಕೊಂಡ್ಬಿಡ್ತೀನಿ ನಾ ಭೀ. ನಿದ್ದೆ ಹೊಂಟದೆ ಅಲ್ಲಿ. ಚಳಿನೂ ಬೀಳತ್ತವ, ಚಳಿನೂ ಬುಕ್ಕೊಳ್ಳೋದು ಇಲ್ಲಿ. ಏನು ಮಾಡ್ಬೇಕು ಗೊತ್ತಾಗಲ್ಲ ನಂಗೆ.
ನೋಡ್ರಿ ಫ್ರೆಂಡ್ಸ, ಸಂತೋಷ್ ಅವರಂತೂ ಹೋದ್ರಿ ಈಗ ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟಾರಂತ. ನಾನು ಮನೆಗೆ ಬಂದು ಕೆಸಿಂದ ಡ್ರೆಸ್ ಚೇಂಜ್ ಮಾಡಿ ಕೆಸಿಂದ ಕೂತ್ಬಿಟ್ಟಿವಿ ನೋಡ್ರಿ.
हाँ भाई।
ಈಗ ಅವರಿಬ್ರು ಮಸ್ತನತ್ತೀಗ ಓದ್ಕೋತ ಕುಂತಾರ, ಅವ್ರು ಓದ್ಕೋತ ಕುಂದ್ರಲಕ್ಕ ಆಯ್ತು ರೀ. ಈಗ ನಾವು ಮೂರು ಜನ ಇರೋದು ನೋಡ್ರಿ ಇಲ್ಲಿ ಮನೆಗೆ ಈಗ. ಇರಾಮ್ ಹೌದಿಲ್ಲ, ಏನು ಮಾಡಪ್ಲೇ ಇಲ್ರಿ. ಎಲ್ಲ ದುಡ್ಕೊಂಡು ತಿನ್ಬೇಕಂದ್ರೆ ಎಲ್ಲ ಗೊತ್ತಿಲ್ಲ ನೋಡಮ್.
अगले महीने पापा कब आएंगे?
ಯಾವಾಗ ಆಫೀಸ್ನವ್ರು ಸುಟ್ಟಿ ಕೊಡ್ತಾರೆ ಅವಾಗ ಬರ್ತೀನಿ ಅಂದ್ರೆ ನೋಡಮ್ರಿ ಫ್ರೆಂಡ್ಸ್, ಹೌದಲ್ರಿ? ಸೊ ಈ ಬ್ಲಾಗಿಗೆ ನಾವು ಏನು ಮಾಡಕತ್ತೀವಿ ಈಗ? ಈ ಬ್ಲಾಗಿಗೆ ನಾವೀಗ ಎಂಡ್ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಸೊ ಏನು ಮಾಡ್ಬೇಕು ಮಿಕ್ಕು ಚಿಕ್ಕು ಎಲ್ಲರೂ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನೋಡ್ರಿ ನಾ ಈಗ ಎಂಡ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೆ ಗುಡ್ ನೈಟ್, ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ರೀ.
ಬಾಯ್ ಬಾಯ್.